Garuda Express, an international courier service.
ಮೊದಲಿಗೆ ಸೆಲ್ phone ಪ್ರಾರಂಭವಾದಾಗ ನಿಕ್ಕಿಲ್ ಬ್ಯಾಟರಿಗಳನ್ನ ಉಪಯೋಗಿಸಲಾಗುತ್ತಿತ್ತು. ಆದರೆ ಇವುಗಳಿಂದ ಒಂದು ಸಮಸ್ಯೆ ಇತ್ತು. ಅದೇನಪ್ಪಾ ಅಂದ್ರೆ ನಿಕ್ಕಿಲ್ ಬ್ಯಾಟರಿಯ ಫೋನ್ಗಳನ್ನ ಯಾವಾಗ ಚಾರ್ಜಿಂಗ್ ಇಟ್ಟರೂ ಕೂಡ 100% ಚಾರ್ಜಿಂಗ್ ಇಡಲೇಬೇಕಾಗ್ತಾ ಇತ್ತು. ಹಾಗಲ್ಲದೆ ಕಡಿಮೆ ಚಾರ್ಜ್ ಆದಾಗ ತೆಗೆದ್ಬಿಟ್ರೆ ಅವು ಅದೇ ಕೆಪಾಸಿಟಿಗೆ ಫಿಕ್ಸ್ ಆಗ್ಬಿಡ್ತಾ ಇದ್ವು. ಆದ ಕಾರಣ ಈಗ ನಿಖಿಲ್ ಬ್ಯಾಟರಿಗಳನ್ನ ಬಳಸಲಾಗುತ್ತಿಲ್ಲ. ಇನ್ನು ಅವುಗಳ ಬದಲಿಗೆ ಲಿಥಿಯಂ ಬ್ಯಾಟರಿಗಳನ್ನ ಉಪಯೋಗಿಸಲಾಗುತ್ತಿದ್ದು, ಇವುಗಳಲ್ಲಿ ಕ್ವಿಕ್ ಚಾರ್ಜ್, ಫಾಸ್ಟ್ ಚಾರ್ಜ್ ಎನ್ನುವ ಆಪ್ಷನ್ಗಳಿರುತ್ತವೆ. ಹಾಗಾಗಿ ಇವುಗಳನ್ನ ಬೇಗ ಚಾರ್ಜಿಂಗ್ ಮಾಡಿಕೊಳ್ಳಬಹುದಾಗಿದೆ. ಅಷ್ಟೇ ಅಲ್ಲದೆ ನಿಕಲ್ ಬ್ಯಾಟರಿಗಳಿಗಿಂತ ಲಿಥಿಯಂ ಬ್ಯಾಟರಿಗಳ ಲೈಫ್ ಜಾಸ್ತಿ. ಆದರೆ ಇವುಗಳು ಪರಿಮಿತಿಗಿಂತ ಜಾಸ್ತಿ, ಅಂದ್ರೆ 100% ಚಾರ್ಜ್ ಆದ್ಮೇಲೂ ಕೂಡ ಚಾರ್ಜಿಂಗ್ ಇಟ್ಟರೆ phone ಬ್ಲಾಸ್ಟ್ ಆಗುವ ಅವಕಾಶಗಳಿರುತ್ತವೆ. ಬಹಳಷ್ಟು ಫೋನ್ಗಳು ಕ್ವಿಕ್ ಚಾರ್ಜ್, ಫಾಸ್ಟ್ ಚಾರ್ಜ್ ಬಂದಾಗ್ನಿಂದ ಸ್ಫೋಟವಾಗುವುದು ಕಡಿಮೆಯಾಗಿವೆ. ಆದರೂ ಕೂಡ ಈ ರೀತಿಯಾಗಿ ರಾತ್ರಿಯೆಲ್ಲ ಚಾರ್ಜಿಂಗ್ ಇಡೋದ್ರಿಂದ ಏನೆಲ್ಲ ನಷ್ಟಗಳು ಅಂತ ಮುಂದೆ ನೋಡೋಣ. ಫೋನ್ಗಳ ಬ್ಯಾಟರಿಯ ಲೈಫ್ ಕಡಿಮೆಯಾಗುತ್ತೆ. ಬ್ಯಾಟರಿಯಲ್ಲಿ ಪವರ್ ಇದೆಯೋ ಇಲ್ಲವೋ ಅರ್ಥವಾಗುವುದಿಲ್ಲ. ಡಿವೈಸ್ನಲ್ಲಿ 100% ಅಂತ ತೋರಿಸಿದ್ರೂ ಕೂಡ ಒಮ್ಮೊಮ್ಮೆ ಚಾರ್ಜಿಂಗ್ ಇಲ್ಲದ ಹಾಗೆ ತೋರಿಸುತ್ತೆ. ಅಂದ್ರೆ ಅಂತಹ ಬ್ಯಾಟರಿಗಳು ಕಾಲಿಬ್ರೇಷನ್ ಎರರ್ ಆದಂತೆ ಎಂದು ತಿಳಿಯಬೇಕು. ಅಂತಹ ಸಮಯದಲ್ಲಿ ಫೋನನ್ನ ಪೂರ್ತಿಯಾಗಿ ಡಿಸ್ಚಾರ್ಜ್ ಆಗುವವರೆಗೂ ಕಾದು phone ಸ್ವಿಚ್ ಆಫ್ ಆದ್ಮೇಲೆ ಮಧ್ಯದಲ್ಲಿ ಆನ್ ಮಾಡದೆ 100% ಚಾರ್ಜ್ ಆಗೋವರೆಗೂ phone ಸ್ವಿಚ್ ಆಫ್ ಮಾಡಿ ಚಾರ್ಜಿಂಗ್ಗೆ ಇಡಬೇಕು. ಹೀಗೆ ಮಾಡೋದ್ರಿಂದ ಈ ಸಮಸ್ಯೆಯಿಂದ ಹೊರಬೀಳಬಹುದಾಗಿದೆ. ಇನ್ನು ಕ್ವಿಕ್ ಚಾರ್ಜ್, ಫಾಸ್ಟ್ ಚಾರ್ಜ್ ಎನ್ನುವ ಆಪ್ಷನ್ಗಳು ಇದ್ರೂ ಕೂಡ ರಾತ್ರಿಯೆಲ್ಲ ಚಾರ್ಜಿಂಗ್ ಇಡೋದ್ರಿಂದ battery ಹೀಟ್ ಆಗಿ ಅದು ಸ್ಫೋಟಗೊಳ್ಳುವ ಸಾಧ್ಯತೆಗಳಿವೆ. ಸ್ಫೋಟವಾಗದಿದ್ರೂ ಕೂಡ battery life ಕಡಿಮೆಯಾಗಿ ಕೆಟ್ಟು ಹೋಗುತ್ತೆ. ಇನ್ನು ದಿನದಲ್ಲಿ 2ರಿಂದ 3 ಬಾರಿ ಚಾರ್ಜಿಂಗ್ ಇಡುವವರು ಇರ್ತಾರೆ. ಅಂಥವರು ಡಿವೈಸ್ನಲ್ಲಿ 40ರಿಂದ 80% ಚಾರ್ಜಿಂಗ್ ಇರುವ ಹಾಗೆ ನೋಡಿಕೊಳ್ಳೋದು ಉತ್ತಮ. 40ಕ್ಕಿಂತ ಕಡಿಮೆಯಾದರೆ ಚಾರ್ಜಿಂಗ್ ಇಡಬೇಕು. ರಿಪೀಟೆಡ್ಲಿ ಚಾರ್ಜಿಂಗ್ ಇಡೋದ್ರಿಂದ battery life ಕಡಿಮೆಯಾಗುತ್ತೆ. ಆದ್ರಿಂದ ಈ ಎಚ್ಚರಿಕೆಗಳನ್ನ ವಹಿಸಿದಲ್ಲಿ battery life ಜಾಸ್ತಿಯಾಗುವಂತೆ ಕಾಪಾಡಿಕೊಳ್ಳಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.